ತಂದೆ ದೇವರೇ, ಯೇಸುವಿನ ಪವಿತ್ರವಾದ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನೆ, ನಿನ್ನ ಪಾದ ಪೀಠಕ್ಕೆ ನಾವು ಬಂದಿದ್ದೇವಪ್ಪ. ಈ ಸಹೋದರಿಯ ಆರೋಗ್ಯಕ್ಕಾಗಿ ಕರ್ತನೆ ನಾನು ಪ್ರಾರ್ಥಿಸುತ್ತಾ ಇದ್ದೇನೆ ಸ್ವಾಮಿ. ಈಗಲೇ ಇವರು ಮುಟ್ಟಬೇಕೆಂಬುದ ಕರ್ತನೆ ಕೇಳ್ಕೊಳ್ತಾ ಇದ್ದೇನೆ. ರೇಕೆ ಟೆರೇಟೆ ಲೆಬ್ರಕ ಸಂದಲ. Spirit of arthritis, I bind and cast out in the name of Jesus. Arthritis ಆ ದುರಾತ್ಮವನ್ನು ಇವರ ಶರೀರದಿಂದ ಯೇಸುವಿನ ನಾಮದ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. ಇವರ ಕೈ ಬೆರಳಿನಿಂದ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. ಇವರ ಕರ್ತನೆ ಆ ಒಂದು ಬಲ ಕರ್ತನೆ ಪಾದದಿಂದ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. ಸೌಖ್ಯ ಪ್ರಕಟ ಆಗಲಿ, ಸೌಖ್ಯ ಪ್ರಕಟ ಆಗಲಿ. ಈ ಪಾದದ ಆ ಬಲ ಪಾಗದ ಆ ಬಲ ಪಾದದ ಕರ್ತನೆ ಆ ನರಗಳ ಮೇಲೆ, ಆ ಎಲುಬಿನ ಮೇಲೆ ದೈವಿಕ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದೇನೆ. ದೈವಿಕ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದೇನೆ. ಕೈ ಬೆರಳಿನ ಮೇಲೆ ದೈವಿಕ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದೇನೆ. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಈ ಸಹೋದರಿಗೆ ಗುಣವಾಯ್ತು. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಈ ಸಹೋದರಿಗೆ ಗುಣವಾಯ್ತು. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಈ ಸಹೋದರಿ ಗುಣವಾಯ್ತು. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಈ ಸಹೋದರಿ ಗುಣವಾಯ್ತು. ಸೌಖ್ಯ ಕೊಟ್ಟಿದ್ದಕ್ಕ ಸ್ತೋತ್ರ ಯೇಸು ಕ್ರಿಸ್ತ ತಂದೆ. ಈಗ ನೋಡಿ ಅಕ್ಕ, ಹ್ಮ್ ಹೋಯ್ತು, ಹೋಯ್ತಲ್ಲ? ಆಮೇಲೆ ಅದು ಹೋಯ್ತಲ್ಲ? ಯಾರು ಕೊಟ್ ಯಾರು ಬಿಡುಗಡೆ ಮಾಡಿದ್ದು? ಯೇಸು ಸ್ವಾಮಿ. ಯೇಸುವಿಗೆ ಸ್ತೋತ್ರ ಹೇಳಿ. ಆಮೇಲೆ ಆಮೇಲೆ.